ನಮಸ್ತೆ, ನಾನು ಟಿಯಾಶ್ರೀ, ನಾಲ್ಕನೇ ತರಗತಿಯಿಂದ. ನನ್ನ ಶಾಲೆಯ ಹೆಸರು ಶಾಸ್ತ್ರಿ ಪಬ್ಲಿಕ್ ಸ್ಕೂಲ್, ಹುಣಸೂರು. ನಾನು ಒಂದು ವರ್ಷದಿಂದ ಭಗವದ್ಗೀತೆಯನ್ನು ಕಲಿಯುತ್ತಿದ್ದೆ. ಅದರಲ್ಲಿ ನನ್ನ ಕೃಷ್ಣ ಕಾಲಿಂಗ್ ಟೀಮ್ ಅವರು ತುಂಬ ಮಾರ್ಗದರ್ಶನವನ್ನು ನೀಡಿ ನನಗೆ ಸಹಾಯ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಟೀಚರ್ಸ್ ರಾಧಾಕ್ಕ, ಕೋಕಿಲಾಕ್ಕ, ದಿವ್ಯಾಕ್ಕ, ಕೃಷ್ಣರೆಡ್ಡಿ ಸರ್ ಮತ್ತು ಎಲ್ಲ ಟೀಚರ್ಸ್ಗಳು ತುಂಬ ತುಂಬ ಧನ್ಯವಾದಗಳು. ಮತ್ತು ನನ್ನ school teacher Savitri ma'am, N J ma'am ಮತ್ತು ನನ್ನ ಮೊದಲ ಗುರು ಅಮ್ಮನಿಗೂ ತುಂಬ thanks. ತುಂಬ ತುಂಬ ಪ್ರೋತ್ಸಾಹ ನೀಡಿದ್ದಾರೆ ಎಲ್ಲರೂ, ತುಂಬ thanks.
ಮೊನ್ನೆ ನಡೆದ.
ನಾನು ಮೊನ್ನೆ ನಡೆದ ಎಕ್ಸಾಮಲ್ಲಿ ನಾನು ನೂರಕ್ಕೆ ನೂರು ಅಂಕ ಪಡೆದಿದ್ದೇನೆ. ಧನ್ಯವಾದಗಳು.
ಸ್ನೇಹಿತರೆ, ನನ್ನ ಮಗಳು ಭಗವದ್ಗೀತೆಯಲ್ಲಿ ಎಕ್ಸಾಮಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದ್ದಾಳೆ. ಹಾಗೆ ಇನ್ನೂ ಹೆಚ್ಚಿನ ಒಂದು ಇದರಲ್ಲಿ ಕಲಿತು ಸಾಧನೆ ಮಾಡಲಿ ಅಂತ ಎಲ್ಲರೂ ಕೂಡ ದಯವಿಟ್ಟು ಹಾರೈಸಿ, ಹಾಗೆ ನನ್ನ ಮಗಳಿಗೆ ಆಶೀರ್ವದಿಸಿ ಅಂತ ಕೇಳ್ಕೊತ thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನೋ ಭವಂತು.